You are very lucky. ನೋಡು, ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು. ಸುಮತಿ, ನನ್ನನ್ನು ತಿರಸ್ಕರಿಸುವ ಹಠ ನಿನಗೆ, ನಿನ್ನನ್ನು ಪಡೆಯುವ ಚಟ ನನಗೆ. ಇದೇನಿದು? ನಾನು ಬಯಸಿದ ಹಕ್ಕಿ ತಾನಾಗಿಯೇ ನನ್ನ ಹತ್ತಿರ ಬರ್ತಾ ಇದೆ. ಬರಲಿ ಬರಲಿ.
ರೀ ಮಿಸ್ಟರ್, ಇದು ಜನಗಳು ತಿರುಗಾಡುವ ಜಾಗ. ಈ ದಾರಿಗೆ ಅಡ್ಡವಾಗಿದ್ರೆ ಹೇಗ್ರಿ ಹೋಗ್ಬೇಕು? ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಅಲ್ಲ, ಕೊಂಚ ಕೂಡ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ? ದಾರಿ ಬಿಡಿ ಮೊದಲು.
ದಾರಿ ಬಿಡಲು ನಾನೇನು ಲಾರಿ ಬಸ್ ಅಲ್ಲ. ನಿಮಗೆ ಅರ್ಜೆಂಟ್ ಆಗಿ ಹೋಗಬೇಕಾದರೆ ನನ್ನನ್ನು ವರಿಸಿ ಸರಿಸಿ ಹೋಗಬಹುದು.
ನನ್ ದಾರಿ ಬಿಡು, ನಾನು ಹೋಗ್ಬೇಕು.
ಯಾಕೆ ಯಾಕೆ ಚಿನ್ನ, ಭಯವಾಯ್ತಾ?
ಭಯ? ಅದು ನಿನ್ ನೋಡಿ ನನಗ್ ಭಯ. ಭಯ ಗಿಯ ಅಂತದೇನಿಲ್ಲ, ಮೊದಲು ದಾರಿ ಬಿಡು, ನಾನು ಹೋಗ್ಬೇಕು.
ದಾರಿ ಬಿಡಲು ನಿಂತಿಲ್ಲ ಸುಮತಿ, ನಿನಗೆ ದಾರ ಬಿಗಿಯಲು ನಿಂತಿರುವೆ.
ಅಂದ್ರೆ ನನಗೇನು ತಿಳಿತಾ ಇಲ್ಲ.
ಅಂದ್ರೆ ಎರಡರಲ್ಲಿ ಒಂದು ನಿರ್ಧಾರವಾಗಲೇಬೇಕು.
ನಿರ್ಧಾರ ಆಗೋಗಿದೆಯಲ್ಲ, ಅಂದ್ರೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಅಂತ.
ನಿನ್ನ ದಾರಿ ಬದಲಾಗಿರಬಹುದು ಸುಮತಿ, ಆದರೆ ನನ್ನ ದಾರಿಯನ್ನು ನಾನು ಎಂದಿಗೂ ಬದಲಾಯಿಸಿಲ್ಲ. ನೋಡಿ ಸುಮತಿ, ಈಗಲೂ ಕಾಲ ಮಿಂಚಿಲ್ಲ. ನಿನ್ನ ಮನಸ್ಸು ಬದಲಾಯಿಸಿಕೊಂಡು ನಿಂತು ಹೋದ ಮದುವೆಗೆ ಮರು ಜೀವ ತುಂಬು. ನೋಡು, ಈಗ ನನ್ನ ತಪ್ಪಿನ ಅರಿವಾಗಿದೆ. ಮದುವೆಗೆ ಮುಂಚೆ ನಿನ್ನನ್ನು ವಂಚನೆ ಕರೆದು ತಪ್ಪು. ದಯವಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸು. ನೋಡು, ನಿನ್ನ ಬಾಳನ್ನು ಹಾಳು ಮಾಡ್ಕೋಬೇಡ. ಹಠ ಮಾಡದೆ ನನ್ನ ಜೊತೆ ಮದುವೆ ಆಗಲು ಒಪ್ಕೋ ಸುಮತಿ, ಒಪ್ಕೋ.
ಏ! ನಿನ್ನ ಕಾಮನ್ ಸೆನ್ಸ್ ಅಂತ ನನ್ನ ಮುಟ್ಲಿಕ್ಕೆ ಹೋಗ್ಬೇಡ ನೀನು. ಛೇ ಛೇ. ನೀನ್ ಇಂಥವ್ನಂತ ನನ್ನ ಕನಸು ಮನಸ್ಸಲ್ಲಿ ಊಹಿಸಿರ್ಲಿಲ್ಲ. ಏಯ್, ನಿನ್ನ ಬಣ್ಣದ ಮಾತಿಗೆ ಮರುಳಾಗಿ ನನ್ನ ಜೀವನವನ್ನೇ ಹಾಳು ಮಾಡ್ಕೊಳ್ತಾ ಇದ್ದೆ ನೀನು. ನಿಜ ಹೇಳ್ಬೇಕಂದ್ರೆ ಈ ಹೆಣ್ಣಿಗೆ ಅವಳ ಮನಸ್ಸಿಗೆ ಅರ್ಥ ಕೊಡುವಂತ ಜನಗಳು ನೀವು ಯಾರು ಅಲ್ಲ. ಕೋಟಿಗೆ ಹೆಣ್ಣಿಗೆ ಆಮಿಷಕ್ಕೆ ಬಲಿ ಒಡ್ಡುವಂತ ಕೋಟಿ ಕೋಟಿ ಜನಗಿರುವ ಕಾಮುಕರು ನೀವೆಲ್ಲ. ನಿನ್ನ ನಂಬಿ ನನ್ನ ಜೀವನ ಹಾಳು ಮಾಡ್ಕೊಳ್ತಾ ಇದ್ದೆ ನಾನು. ನೋಡು, ನಿನ್ನ ಮುಖ ನೋಡೋಕೆ ನನಗೆ ಹೇಸಿ ಅನ್ಸುತ್ತೆ. ದಯವಿಟ್ಟು ಮೊದಲು ಹೊರಟು ಹೋಗಿ ಇಲ್ಲಿಂದ ನೀನು.
ಲೇ ಲೇ ಸುಮತಿ, ಸುಮ್ಮನೆ ನಿಂತರೆ ನನ್ನ ಪಿತ್ತವನ್ನು ನೆತ್ತಿಗೇರಿಸಬೇಡ. ಅಂದು ಅಂದು ನೀನು ತಪ್ಪಿಸಿಕೊಂಡಂತೆ ಸಂಭೋಗದಿಂದ ಸಮಾಧಿವರೆಗೆ ಇಂದು ನೀನು ಉಳಿಯಲಾರೆ. ನೀನು ಎಷ್ಟು ಕೇಳಿಕೊಂಡರು ಒಂದು ಒಂದು ನರಪಳ್ಳೆ ಸಹಿತ ಇಲ್ಲಿ ಬರೋದಿಲ್ಲ. ಆ, ಏ,
ನರಪಿಳೆ ಬರೋದಿಲ್ವಾ? ಓಯ್, ನಿನ್ನ ಕಾಪಾಡೋದಕ್ಕೆ ನನ್ನ ಆರಾಧ್ಯ ದೇವರು ನನಗೋಸ್ಕರ ಬಂದೇ ಬರ್ತಾರೋ ಬರ್ತಾರೆ.
ದೇವರು ಎಲ್ಲಿದ್ದಾನೆ ಆ ನಿನ್ನ ದೇವರು? ಒಂದು ವೇಳೆ ಆ ನಿನ್ನ ದೇವರು ಇದ್ದುದೇ ನಿಜವಾದರೆ ಬಂದು ಬಂದು ಕಾಪಾಡಲಿ ನಿನ್ನನ್ನು. ಸುಮತಿ, ಆ ನಿನ್ನ ದೇವರಿನ್ನು ಕಮ್ಮಿಯಲ್ಲ ಕಣೆ. ಆ? ಬಗಲಲ್ಲಿ ಒಬ್ಬಳು, ತಲೆ ಮೇಲೆ ಇನ್ನೊಬ್ಬಳನ್ನು ಇಟ್ಟುಕೊಂಡ ದುರಹಂಕಾರಿ, ಆ? ಮಗನ ತಲೆಯನ್ನೇ ಕಡಿದ ಅಹಂಕಾರಿ, ಆ ಸುಡುಗಾಡು ಕಾಡುವ ಬೂದಿ ಬಡುಕ ಕಣೆ ಆ ನಿನ್ನ ದೇವರು. ಹಾ.
ದುರಾತ್ಮ, ಭೂಮಿ ಮೇಲೆ ಹುಟ್ಟಿರುವ ಪ್ರತಿ ಒಂದು ಜೀವರಾಶಿಗಳು ಕೂಡ ಅನ್ನ ಹಾಕ್ತಿರೋ ಭಗವಂತನ ಅವನು. ಏ ಮೂರ್ಖ, ಗೊತ್ತಿಲ್ಲದೆ ಇದ್ರೆ ಕೇಳಿಸ್ಕೊ ಹೇಳ್ತೀನಿ. ಸಮುದ್ರ ಮಂಥನದಲ್ಲಿ ಏನು ಬಂದು ಎಲ್ಲವನ್ನೂ ತೆಗೆದುಕೊಂಡಾಗ ಕೊನೆಯಲ್ಲಿ ಉಳಿದಿದ್ದು ವಿಷ. ವಿಷ ಉದ್ಭವಿಸಿದಾಗ ಲೋಕ ಕಲ್ಯಾಣಕ್ಕೋಸ್ಕರ ಘಟ ಘಟ ಕುಡ್ದಂತ ಆ ವಿಷ ಕಂಠ ಅವನು. ಅವನ ತೆಗಳೋದಕ್ಕೆ ಹೊಗಳೋದಕ್ಕೆ ಯೋಗ್ಯತೆ ಯೋಗ್ಯತೆ ಇರಬೇಕು. ಆ ಯೋಗ್ಯತೆ ನಿನಗಿದೆಯೇನೋ?
ಏಯ್!
ಏಯ್, ಅಪ್ಪಿ ತಪ್ಪಿ ಮಾನವ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ವಿಷ ಜಂತು ನೀನು.
ಏಯ್, ಏಯ್, ಸುಮತಿ, ಆ ವಿಷಕಂಠನ ಪವಾಡವನ್ನು ನಿಲ್ಲಿಸು. ಈ ವಿಷ ಜಂತುವಿನ ಕೈವಾಡವನ್ನು ನೋಡು. ಏ ಸುಮತಿ, ಈಗ ನೋಡು ನಿನ್ನ ಶೀಲ ಹರಣ.
ಸುಮತಿ, ಏನ್ ಮಾಡ್ಬಿಟ್ಟೆ ನೀನು? ಏ ಸುಮತಿ! ಉರಿ ಉರಿ! ಅಯ್ಯೋ, ನನ್ನ ಕಣ್ಣಿಗೆ ಮಣ್ಣೆರಚಿ ನೀನು ತಪ್ಪಿಸ್ಕೊಂಡು ಹೋದ್ಯಾ? ಏ ಮಾಯದ ಜಿಂಕೆ, ಓಡಿ ಹೋದರು ಓಡಿ ಹೋದರು ಬಿಡುವ ನನ್ನ ಕಡೆ. ಈ ಪ್ರಣಯರಾಜ್ ಯಾವತ್ತಿದ್ರು ಯಾವತ್ತಿದ್ರು ನೀನು ನನ್ನವಳು ಆಗ್ಲೇಬೇಕು. ಹಾ, ಜಗವೆಲ್ಲ ಜಡವಾಗಿ ಮಲಗಿ ನಿದ್ರಿಸಿದ ಆ ಸುದಿನ ಬರುವೆ, ಬರುವೆ. ಆ ತಡ ರಾತ್ರಿಯಲ್ಲಿ ನಿನ್ನ ಶೀಲವನ್ನು ಹಾಳು ಮಾಡಲು. ಹಾ, ಒಂದೇ ಒಂದೇ ನಿನ್ನನ್ನು ಬಲಾತ್ಕಾರ ಮಾಡಿ ಹಚ್ಚುವೆ ನಿನ್ನ ಶೀಲಕ್ಕೆ ಕಿಚ್ಚು. ಹಾ, ಸುಮತಿ, ಹಚ್ಚುವೆ ನಿನ್ನ ಶೀಲಕ್ಕೆ ಕಿಚ್ಚು.